ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಇವರ ಹೆಸರು ನಾರಾಯಣ ಜಿ ಈಳಿಗೇರ. ನೋಡಲು ಸಾಮಾನ್ಯ ವ್ಯಕ್ತಿಯಂತೆ ಕಂಡರೂ ಇವರೊಬ್ಬ ಸಾಮಾಜಿಕ ಜಾಗೃತಿ ಮೂಡಿಸುವ ವ್ಯಕ್ತಿ. ಇವರು ಹುಟ್ಟಿದ್ದು ಬೆಳಗಾವಿ ಜಿಲ್ಲೆಯ ಮಕ್ಕಳಗೇರಿ ಗ್ರಾಮದಲ್ಲಿ. ವೈದ್ಯಕೀಯ ವೃತ್ತಿಯ ನಿಮಿತ್ತ ಸಾಗರಕ್ಕೆ ಬಂದ ಇವರು ಪ್ರಾರಂಭದಿಂದಲೂ ಸಾಮಾಜಿಕ ಚಿಂತನೆ ಉಳ್ಳವರು. ನಿವೃತ್ತಿಯ ನಂತರವೂ ತಮ್ಮ ಸಾಮಾಜಿಕ ಜವಾಬ್ದಾರಿ ಕೆಲಸ ಮುಂದುವರಿಸಿದ್ದು, ಭಾರತೀಯ ಮಾನವ ಹಕ್ಕುಗಳ ಸಂಸ್ಥೆ ಕರ್ನಾಟಕದ ರಾಜ್ಯಾಧ್ಯಕ್ಷರನ್ನಾಗಿ ನೇಮಿಸಿದೆ. ಭ್ರಷ್ಟಾಚಾರ ವಿರೋಧಿ ಪ್ರತಿಷ್ಠಾನದ ಭಾರತ ಸಂಸ್ಥೆಯ ನಿರ್ದೇಶಕರಾಗಿರುವ ಇವರು ಈಗಾಗಲೇ ಅನೇಕ ಭ್ರಷ್ಟ ಅಧಿಕಾರಿಗೆ ಚಳಿ ಬಿಡಿಸಿ ಕೆಲಸದಿಂದ ತೆಗೆಸಿದ್ದಾರೆ. ಅತ್ಯಂತ ಸಾಮಾನ್ಯ ಜನರಲ್ಲಿ ಒಂದಾಗಿರುವ ಇವರಿಗೆ ಅನೇಕ ಸಂಘ ಸಂಸ್ಥೆಗಳು ಗೌರವಿಸಿವೆ. ಸ್ವಾಭಿಮಾನಿ ನ್ಯೂಸ್ ಇಂದು ಅವರನ್ನು ಸಂದರ್ಶಿಸಿತು.
ಮೂಲತಃ ಬೆಳಗಾಂ ಡಿಸ್ಟಿಕ್ ಗೋಕಾಕ್ ತಾಲೂಕಿನವರು ಸರ್. ನಾವು ಇಲ್ಲಿ ಬಂದಿದ್ದು 1995ರಲ್ಲಿ. ಆಮೇಲೆ ಸಾಗರ ಬಂದಿದ್ದು 2017ರಿಂದ. ಸರ್, ನಾನು ಪ್ರಥಮ ಒಬ್ಬ ವೈದ್ಯನ ಕೆಲಸ ಮಾಡ್ತಿದ್ದೆ. ಆಮೇಲೆ ಬರ್ತಾ ಬರ್ತಾ ಸ್ವಲ್ಪ ನಾನು ಒಂದು ರಾಜಕೀಯ ಪ್ರವೇಶ ಮಾಡಿದೆ. ಸನ್ಮಾನ್ಯ ಕಾವೂರು ತಿಮ್ಮಪ್ಪಾಜಿಯವರು ನನಗೆ ಈ ಸಾಗರ ವಿಧಾನಸಭಾ ಕ್ಷೇತ್ರದ ಸಂಘಟನಾ ಕಾರ್ಯದರ್ಶಿ ಆಯ್ಕೆ ಮಾಡಿದರು ನನ್ನನ್ನು. ಅದು ಕೂಡ ಕೆಲಸ ಮಾಡಿದೆ. ನಾನು ವೈದ್ಯಕೀಯ ವೃತ್ತಿ ಜೊತೆ ಒಂದಿಗೆ ಆ ಕೆಲಸ ಮಾಡಿದೆ. ನಂತರ ಆದ ನಂತರ ನಮ್ಮದು ಹ್ಯೂಮನ್ ರೈಟ್ಸ್ ಭಾರತೀಯ ಮಾನವ ಹಕ್ಕು ಸಮಿತಿ, ಇದರಲ್ಲಿ ಫೆಡರೇಷನ್ ಆಫ್ ಇಂಡಿಯಾ ಅಂತ ಶಿವಮೊಗ್ಗ ಜಿಲ್ಲೆಗೆ ನನ್ನನ್ನು ಅಧ್ಯಕ್ಷನ ನೇಮಕ ಮಾಡಿದರು. ತದನಂತರ ಮತ್ತೆ ನನಗೆ ಅದರ ಮೇಲೆ ಹೋದ್ಮೇಲೆ ನಾನು NCIB ಅಂತ ಹೋದೆ, ನ್ಯಾಷನಲ್ ಕ್ರೈಮ್ ಇನ್ವೆಸ್ಟಿಗೇಷನ್ ಬ್ಯೂರೋ ಅಂತ. ಅದರಲ್ಲೂ ಕೂಡ ನಾನು ಸ್ವಲ್ಪ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದೀನಿ. ಆಮೇಲೆ ಎಲ್ಲವೂ ಕೆಲಸ ಮಾಡೋಕ್ಕಿಂತ ನಾನು NCIBಲಿ ನನಗೆ ಅಷ್ಟೊಂದು ಇದು ಅನಿಸದೇ ಇಲ್ಲ. ಯಾಕಂದರೆ ಅವೆಲ್ಲ ಕ್ರೈಮ್ಗಳನ್ನು ಹಿಡಿಬೇಕು, ಅವೆಲ್ಲ ವಿರೋಧ ಕಟ್ಟಿಕೊಂಡು ಮಾಡುವಂಥ ನನಗೆ ಅದು ಇಷ್ಟನೂ ಇಲ್ಲ. ಹೀಗೆ ಹಾಕ್ಕೊಂಡು ಮತ್ತೆ ನಾನು ಒಳ್ಳೆಯ ಸೋಷಿಯಲ್ ವರ್ಕ್ ಮಾಡಬೇಕಂತ ಸರ್ ನಾನು ಬಂದಿದ್ದು Anti Corruption Foundation of India. ಅಂದರೆ
ಭ್ರಷ್ಟಾಚಾರ ನಿರ್ಮೂಲನೆ,
ಭ್ರಷ್ಟಾಚಾರ ವಿರೋಧಿ ಪ್ರತಿಷ್ಠಾನ ಭಾರತ ಅಂತ, ಅದೊಂದು ದೊಡ್ಡ ಸಂಸ್ಥೆ ಸರ್, ನಮ್ಮ ಇಂಡಿಯಾದಲ್ಲಿ ದೊಡ್ಡ ಸಂಸ್ಥೆ. ಮೂಲ ಹುಟ್ಟಿದ್ದೇ ಅವರೇ. ಅವರು ನನ್ನನ್ನು ಗುರುತಿಸಿ ನಮ್ಮ ಕರ್ನಾಟಕ ರಾಜ್ಯದ ನಿರ್ದೇಶಕರನ್ನ ಆಯ್ಕೆ ಮಾಡಿದರು ನನ್ನನ್ನು ಸ್ಟೇಟ್ ಡೈರೆಕ್ಟರ್ ಅಂತ. ಆಮೇಲೆ ಅದೇ ಒಂದು ಬಂದಾಗ ಅದೇ ಆಪರ್ಚುನಿಟಿ ಅಂದರೆ ನನ್ನೆಲ್ಲ ಫೋಟೋಗಳು ಇದು ಫೇಸ್ಬುಕ್ನಲ್ಲಿ ನೋಡಿ, ಇದೇ ನನಗೆ ಭಾರತೀಯ ಮಾನವ ಹಕ್ಕು ಸಮಿತಿಯವರು ನನಗೆ ಸ್ಟೇಟ್ ಪ್ರೆಸಿಡೆಂಟ್ ಅಂತ ಮಾಡಿದರು. ಅಂದರೆ ಕರ್ನಾಟಕ ರಾಜ್ಯದ ಮಾನವ ಹಕ್ಕುಗಳ ಅಧ್ಯಕ್ಷರಾಗಿ ನೇಮಕ ಮಾಡಿಸಿದರು.
ಗೌರ್ಮೆಂಟ್ ಅಂಡರಲ್ಲ
ಸರ್? ಇದು ಸೆಂಟ್ರಲ್ ಗೌರ್ಮೆಂಟ್ ಆಫ್ ಇಂಡಿಯಾ ಅಂಡರ್ದಲ್ಲೇ ಇರೋದು, NITI ಆಯೋಗ ಅಂತ.
Okay.
Central government of India NITI ಆಯೋಗ ಅಂತ ಇರುತ್ತೆ, ಆಯೋಗ ಬಂದಿದ್ದು. ಆಮೇಲೆ ಹೀಗಾಗಿ ಹಿಂಗೆ ಬೆಳೀತಾ ಬೆಳೀತಾ ಸಾರ್ವಜನಿಕರ ಕೆಲಸದ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಅಂತ ಆಸೆಯಿಂದ ಇವನ್ನೆಲ್ಲ ಬಂದಿದ್ದಾರೆ. ಇಷ್ಟೆಲ್ಲ ಪ್ರಶಸ್ತಿ ಬಂದರೂ ಕೂಡ ನಾನು ಸಾಮಾನ್ಯ ವ್ಯಕ್ತಿ ಸರ್. ಯಾಕಂದರೆ ಅದು ಒಂದು ದೇವರ ದಯೆ ಅಂತಲೇ ಬಿಟ್ಟರೆ ಅದು ನನ್ನ ಅಹಂ ಭಾವನೆ ಅಂತ ಅಲ್ಲ ಸರ್. ಆಮೇಲೆ ನಾನು ತೊಗೊಂಡಿದ್ದೀನಿ, ನನಗಿಷ್ಟು ಬಂದಿದ್ದೇನೆ ಅಂತ ಅಹಂಕಾರ, that is ಏನು ಕೂಡ ಅದು ದೇವರ ದಯೆ, that is god gifts ಅಂತ ನಾನು ಭಾವಿಸಿದ ಅಷ್ಟೇ ನನ್ನ ವಿಚಾರ. ನನ್ನ ಜೀವನದಲ್ಲಿ ವೈರಿಗಳನ್ನ ಕಟ್ಕೊಂಡಿಲ್ಲ ಸರ್ ನಾನು ಯಾರನ್ನು, ಎಲ್ಲರನ್ನೂ ಪ್ರಾಮಾಣಿಕವಾಗಿ ನೋಡ್ತೀನಿ. ಅವ್ರಿಗೆ ಕೈಯಾದ ನೆನಪು ಅಂತಂದರೆ ಸರ್, ಕೈಯಾದ ಘಟನೆ ಇರ್ತವೆ ಜೀವನದಲ್ಲಿ, ಪ್ರತಿಯೊಬ್ಬ ಜೀವನದಲ್ಲಿ ಇರ್ತವೆ. ಆದರೆ ನಮ್ಮ ಮಾನವ ಹಕ್ಕು ಆಗಲಿ, ನಮ್ಮ ಇದರಲ್ಲಿ ಕೈಯಾದ ಘಟನೆ ಜೀವನ ನಿತ್ಯದಲ್ಲಿ ಇರ್ತವೆ, ಎಲ್ಲ ಮನೆಯಲ್ಲಿ ಇರುತ್ತೆ. ವ್ಯಕ್ತಿಯಲ್ಲಿ ಈ ಸಾಮಾಜಿಕ ಒಂದು ಇದು ಕಂಪೌಂಡಿನಲ್ಲಿ ನನಗೆ ಯಾವುದೂ ಆ ರೀತಿ ಆಗಿಲ್ಲ ಸರ್. ಕಹಿ ಘಟನೆ ಎದುರಿಸೋಕ್ಕಂಥ ಸಮಸ್ಯೆಗಳು ಯಾವುದೂ ಬಂದಿಲ್ಲ ಸರ್. ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ, ಅವರ ಮನವರಿಕೆ ಮಾಡ್ತೀನಿ, ತಿಳಿಸಿ ಹೇಳ್ತೀನಿ ಎಲ್ಲ. ನೋಡಿ ಸರ್, ಸಮಾಜವನ್ನು ಸುಧಾರಣೆ ಮಾಡಬೇಕು ಬಿಡುತ್ತೆ, ಶಿಕ್ಷಿಸಬಾರ್ದು ನನ್ನ ಉದ್ದೇಶ ಸರ್. ಸಮಾಜವನ್ನು ಶಿಕ್ಷಿಸೋಕ್ಕಿಂತ ಅವ್ರಿಗೆ ತಿಳಿಸಿ ಹೇಳಿ ಒಂದು ಸಂರಕ್ಷಣೆ ದಾರಿ ಇಳಿಸುವಂಥ ಕೆಲಸ ಮಾಡ್ತೀನಿ ಬಿಟ್ಟರೆ ಯಾರನ್ನೇ ಆಗಲಿ ಅಧಿಕಾರ ಇದೆ ಅಂತ ಯಾರಿಗೂ ನಾನು ದರ್ಪಾಗಲಿ, ಒಬ್ಬನ ದಾರಿ ತೋರಿಸುವಂಥ ಕೆಲಸ ಆಗಲಿ, ನನ್ನ ಅಹಮ್ಮತೆಯಿಂದ ಅವ್ರು ಶಿಕ್ಷೆ ಕೊಡೋದಾಗಲಿ, ಅವರನ್ನು ಪರಿವರ್ತನೆ ಮಾಡಬೇಕಂತ ಒಂದೇ ಉದ್ದೇಶ ಸರ್ ನನಗೆ. ಶಿಕ್ಷೆ ಕೊಡಬೇಕಂತಲ್ಲ, ಜನರನ್ನು ಜೀವನದ ಮೌಲ್ಯಾಧಾರಿತ ಆಧಾರಗಳನ್ನ ಇಟ್ಕೊಂಡು ಜೀವನ ಮಾಡೋದು ಬದುಕು ಸರ್. ಆದರೆ ನಾವು ಸಮಾಜಕ್ಕಾಗಿ ಕೊಡುವಂಥದ್ದು ಭಾಳ ಇದೆ ಸರ್. ಸಮಾಜ ನಮ್ಗೆ ಏನು ಕೊಡಿದ್ರು ಸಮಾಜಕ್ಕೆ ನಾವು ಕೊಡುವಂಥದ್ದು ಭಾಳ ಇದೆ. ಎಲ್ಲೇ ಹೋಗಲಿ ಸರ್, ನಾನು ಹೆಚ್ಚಾಗಿ ಗೌರವಿಸುವುದು ಕಾನೂನನ್ನು ಸರ್. ನಾನು ಸಂವಿಧಾನವನ್ನು ತುಂಬ ಗೌರವಿಸ್ತೀನಿ ಸರ್. ಆ ಸಂವಿಧಾನದ ಬಗ್ಗೆ ಅರಿವು ನನಗಿದೆ. ಹೀಗಾಗಿ ಯಾವುದೇ ಒಂದು ಸಂವಿಧಾನದ ಅಡಿಯಲ್ಲಿ ಎಲ್ಲರೂ ಬದುಕಿ, ಆಮೇಲೆ ಕಾನೂನಿಗೆ ಗೌರವಿಸಿ ಅಂತನ್ನುವಂಥ ವಿಚಾರ ಪ್ರತಿಯೊಬ್ಬರಿಗೆ ಹೇಳಿ, ಕಾನೂನನ್ನು ತಿಳ್ಕೊಂಡ್ರೆ ನೀವು ಸಮಾಜ ಸುಧಾರಣೆ ಆಗುವಂಥ ವ್ಯಕ್ತಿ ಅಂತ ಖಂಡಿತ ಆಗ್ತೀರ. ಕಾನೂನು ಗೊತ್ತಿಲ್ಲ ಇನ್ನೇ ಅಪರಾಧಗಳನ್ನು ಮಾಡ್ತೀರಿ. ಕಾನೂನು ತಿಳ್ಕೊಳ್ಳಿ, ಗೊತ್ತಾಗತ್ತೆ. ಆವಾಗ ಸಮಾಜ ಪರಿವರ್ತನೆ ಆಗುತ್ತೆ. ಭಾಳ ಜನರಿಗೆ ಕಾನೂನು ಗೊತ್ತಿಲ್ಲ. ನಾನು ಏನು ದೊಡ್ಡ ಮಹಾ ತತ್ವಜ್ಞಾನಿ ವಿಜ್ಞಾನಿನ ಎಷ್ಟು ತಿಳ್ಕೊಂಡ್ರು ಕೂಡ ಅದು ಸಾಸಿವೆ ಕಾಲಿನಷ್ಟು ಕಾನೂನುಗಳನ್ನು ತಿಳ್ಕೊಂಡಿದ್ದೀನಿ. ಆದರೆ ಜನರು ಕೂಡ ಸಂವಿಧಾನಕ್ಕೆ ಬೆಲೆ ಕೊಟ್ಟು ಕಾನೂನಿಗೆ ಗೌರವಿಸಿ ಕಾನೂನು ಪರಿಪಾಲನೆ ಮಾಡಿದರೆ, ಎಕ್ಸಾಂಪಲ್ ಒಂದು ಸಣ್ಣ ಬೈಕ್ ನಾವು ಹೊಂಟಕೊಂಡು ಅವ್ನ ಹೆಲ್ಮೆಟ್ಟು, ಒಂದು RC book, ಒಂದು ಇನ್ಸೂರೆನ್ಸು, ಅವ್ನ DL ಎಲ್ಲ ಇರಬೇಕು. ಅದು ಕಾನೂನಿಗೆ ಕೊಡುವಂಥ ಗೌರವಗಳು. ಅದನ್ನು ನೀವು ಪಾಲಿಸಿ, ಅದನ್ನು ನೀವು ಪಾಲಿಸಿದಾಗ ನೀವು ಯಾರಿಗೂ ದ್ವೇಷಗಳಾಗೋದಿಲ್ಲ.
ನಾವು ತಪ್ಪುಗಾರ ಆದಾಗ ಮಾತ್ರ ಎಲ್ಲರೂ ನಮ್ಮ ದ್ವೇಷದ ಥರ ಕಾಣ್ತಾರೆ. ಬಿಟ್ಟರೆ ನಾವು ಸರಿದ್ರೆ ಎಲ್ಲರೂ ನಮ್ಮ ಪ್ರೀತಿ ವಿಶ್ವಾಸರಾಗಿ ಕಾಣ್ತಾರೆ ಸರ್. ನಾವು ತಪ್ಪು ಮಾಡಿದಾಗ ಎಲ್ಲರೂ ನಮ್ಮ ವೈರಿಗಳಾಗಿ ಕಾಣ್ತಾರೆ.
ಹೌದು.
ನಾವು ಸರಿ ಇದ್ದಾಗ ಎಲ್ಲರೂ ನಮ್ಮ ಆತ್ಮೀಯರೇ ಕಾಣ್ತಾರೆ. ಅದೇ ರೀತಿ ನಾನು ಹೇಳೋದು ಸರ್, ಎಲ್ಲರೂ ಗೈಡ್ ಮಾಡೋದು ಇಷ್ಟೇ ಉದ್ದೇಶ.
ಓಕೆ.